ಒಳ್ಳೆ ರೀತಿಯಲ್ಲಿ ಹೋಯಿತು ತನಿಖೆ, ನನಗೂ ಸಂತೋಷ ಆಯಿತು. ಆದರೆ ಆರು ಏಳು ತಿಂಗಳು ಎಂಟು ತಿಂಗಳಾಗುವಾಗ ಒಂದು ಕಾಲು ಕೊಂಟಾಯ್ತು, ಸ್ವಲ್ಪ ಇನ್ನೊಂದು ಕಾಲು ಕೊಂಟಾಯ್ತು, ಕೈ ಹೀಗಾಯ್ತು ಅಷ್ಟೇ.
ಪ್ರಕರಣ ಕೇಸ್.
ಅದು ಎಲ್ಲ ಹಾಗಾಗಲಿಕ್ಕೆ ಕಾರಣ ಇವರು ಡೆಲ್ಲಿಗೆ ಹೋದ್ರು. ಡೆಲ್ಲಿಗೆ ಹೋಗಿ ಬಾಯ್ ಬಾಯ್ ಯಾರು ಮೋದಿ ಬಾಯ್ ಮೋದಿ ಬಾಯ್ ಅಲ್ಲಿ ಬಿಜೆಪಿ ಸದಸ್ಯತನ ಪಡೆದು ಬಂದರು. ಈಗ ಹಳ್ಳ ಹಿಡಿದಿದೆ, ಇನ್ನೂ ಹೋಗ್ಲಿಲ್ಲ, ತನಿಖೆ ಬಾಕಿ ಉಂಟು, ಮುಗ್ದಿಲ್ಲ. ಇದು ನನ್ನ ಕ್ಷೇತ್ರದ ನಾನು ಶಾಸಕ ಆಗಿದ್ದ ಸಂದರ್ಭದ ಹುಡುಗಿಯ ಒಂದು ಮರ್ಡರ್ ಕೇಸಿನ ಒಂದು ಸಣ್ಣ ಅಂಶವನ್ನು ನಾನು ಈ ಸಂದರ್ಭ ಹೇಳ್ತಾ ಇದ್ದೇನೆ. ಇಂಥದ್ದು.
ಆ ಸಂದರ್ಭ ಬೆಳ್ತಂಗಡಿ ಕ್ಷೇತ್ರದ ಶಾಸಕನಾಗಿದ್ದೆ ನಾನು. ಆ ಸಂದರ್ಭ ಸೌಜನ್ಯ ವಿಚಾರವನ್ನ ಪ್ರಥಮವಾಗಿ ಅಸೆಂಬ್ಲಿಯಲ್ಲಿ ಎತ್ತಿದಂತ ವಸಂತ್ ಬಂಗೇರ ನಾನು ಅಂತ ಹೇಳಿ ಈ ಸಂದರ್ಭ ಸಂತೋಷ ಪಡ್ತಾ ಇದ್ದೆ. ನಾನು ಎತ್ತಿದ ವಿಚಾರ ಇಷ್ಟೇ, ಸೌಜನ್ಯಗೆ ನ್ಯಾಯ ಸಿಗಬೇಕು, ಅವಳ ಹೆತ್ತವರಿಗೆ ನ್ಯಾಯ ಸಿಗಬೇಕು, ಈ ತನಿಖೆ ಚೆನ್ನಾಗಿ ನಡೀಬೇಕು, ಇದರಲ್ಲಿ ಯಾವುದೇ ರೀತಿಯ ಮೋಸ ವಂಚನೆ ಯಾವುದು ನಡೀಬಾರ್ದು, ಆ ರೀತಿಯ ತನಿಖೆ ನಡೀಬೇಕು ಅಂತ ಹೇಳುವಂತ ಉದ್ದೇಶದಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಪ್ರಕರಣದ ತನಿಖೆಯನ್ನ ಸಿಬಿಐಗೆ ಕೊಡಿ ಅಂತ ಹೇಳುವಂತ ಒತ್ತಾಯವನ್ನು ನಾನು ಮಾಡಿದ್ದೆ. ಆದರೆ ಆ ಸಂದರ್ಭ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಸಿಬಿಐ ಕೊಡ್ಲಿಕ್ಕೆ ಕೇಳಿ, ನಾವೇ ರಾಜ್ಯದಲ್ಲೇ ತನಿಖೆ ಮಾಡುವ, ನಮ್ಮ ಪೊಲೀಸರ ಮೇಲೆ ನಮಗೆ ವಿಶ್ವಾಸ ಇದೆ, ಒಳ್ಳೆ ಪೊಲೀಸರನ್ನ ನೇಮಕ ಮಾಡಿ ಅವರ ಮುಖೇನ ನಾವು ತನಿಖೆ ಮಾಡಿಸುವ ಬಂಗೇರ ಅಂತ ಹೇಳುವಂತ ಮಾತನ್ನು ಹೇಳಿದ್ರು. ಸರ್, ಇದು ಸರ್ವತಾ ಸಾಧ್ಯ ಇಲ್ಲ. ನಾನು ನಿನ್ನೆ ತಾನೇ ಬೆಳ್ತಂಗಡಿಯಿಂದ ಬಂದಿದ್ದೇನೆ. ನಿನ್ನೆ ಬೆಳ್ತಂಗಡಿಯಲ್ಲಿ ಸ್ವಾತಂತ್ರ್ಯೋತ್ಸವ ದಿವಸಕ್ಕಾಗಿ ನಾನು ಹೋಗಿದ್ದೆ. ಕೊನೆಯದಾಗಿ ಅಧ್ಯಕ್ಷ ಸ್ಥಾನದಲ್ಲಿ ಭಾಷಣ ಮಾಡುವ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ, ಈಗ ನಾನು ಬೆಂಗಳೂರಿಗೆ ಹೊರಟಿದ್ದೇನೆ, ನಾಳೆ ಬೆಳಿಗ್ಗೆ ಈ ವಿಚಾರವನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಸದನದಲ್ಲಿ ಪ್ರಸ್ತಾಪ ಮಾಡ್ತೇನೆ. ಮುಖ್ಯಮಂತ್ರಿಗಳು ಇದನ್ನು ಸಿಬಿಐ ಕೊಟ್ರೆ ನಾನು ವಾಪಸ್ ಬರ್ತೇನೆ, ಇಲ್ಲದಿದ್ರೆ ಎಲ್ಲಿಯವರೆಗೆ ಈ ಪ್ರಕರಣವನ್ನು ಸಿಬಿಐ ಕೊಡೋದಿಲ್ವೋ ಅಲ್ಲಿಯವರೆಗೆ ನಾನು ಬೆಳ್ತಂಗಡಿಗೆ ವಾಪಸ್ ಬರೋದಿಲ್ಲ ಅಂತ ಹೇಳುವಂತ ಮಾತನ್ನು ಹೇಳಿ ಬಂದಿದ್ದೇನೆ ಹೇಳುವಂತ ಮಾತನ್ನು ನಾನು ಹೇಳಿದೆ. ಬಂಗೇರ, ಇದೆಲ್ಲ ಒತ್ತಾಯ ಮಾಡಬೇಡ, ಇದಕ್ಕೆಲ್ಲ ಮಾಡುವಂತ ಸರಿಯಲ್ಲ, ನಾವು ಪೊಲೀಸರ ಮೇಲೆ ವಿಶ್ವಾಸವನ್ನು ಇಡಬೇಕು ಅಂತ ಹೇಳುವಂತ ಮಾತನ್ನು ಮಾನ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಹೇಳಿದ್ರು. ನಾನು ಹೇಳಿದೆ, ಆ ವಿಶ್ವಾಸ ಎಲ್ಲ ಹೋಗಿದೆ.
ನನಗೆ ಒಂದು ವಿಶ್ವಾಸ ಉಳಿದದ್ದು ಸಿ ಬಿ I ತನಿಖೆ ಮಾತ್ರ ಅಂತ ಹೇಳುವಂತ ಮಾತನ್ನು ಹೇಳಿದೆ. ಕೊನೆಯದಾಗಿ ಎಡ್ಜರ್ನ್ಮೆಂಟ್ ಆಯ್ತು ಸದನ. ಮಾನ್ಯ ಮುಖ್ಯಮಂತ್ರಿಗಳವರ ಆಫೀಸ್ಗೆ ನಾನು ಕರೆಸ್ಕೊಂಡ್ರು. ನಾನು ಹೋದೆ. ಒಂದು ಒಂದೂವರೆ ಗಂಟೆ ಚರ್ಚೆ ಆಯಿತು. ಅವರಿಗೆ ಮನಮುಟ್ಟುವ ರೀತಿಯಲ್ಲಿ ನಾನು ಒಪ್ಪಿಸಿದೆ. ನೇರವಾಗಿ ಮುಖ್ಯಮಂತ್ರಿಗಳು ಸದನಕ್ಕೆ ಬಂದರು. ಸದನದಲ್ಲಿ ಈ ತನಿಖೆಯನ್ನ ಸಿಬಿಐ ಒಪ್ಪಿಸಿದೆ ಅಂತ ಹೇಳುವಂತ ಮಾತನ್ನು ಹೇಳಿದ್ರು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಸಂತೋಷ ಪಡ್ತೇನೆ. ನನಗೆ ಸದನದಲ್ಲಿ ನಮ್ಮ ನೆರೆಯ ಶಾಸಕಿ ಶಕುಂತಲಾ ಶೆಟ್ಟಿಯವರು ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಸೌಜನ್ಯಳ ಪರವಾಗಿ ಅಸೆಂಬ್ಲಿಯಲ್ಲಿ ಮಾತಾಡಿದ್ದಾರೆ ಅಂತ ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಆ ಸಂದರ್ಭ ನಮ್ಮ ಕೇಂದ್ರದಲ್ಲಿ ನಮ್ಮ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು. ಸುಮಾರು ಆರು ತಿಂಗಳವರೆಗೆ ಒಳ್ಳೆ ತನಿಖೆ ನಡೆಯಿತು. ನಿಷ್ಠಾವಂತ ಅಧಿಕಾರಿಯೊಬ್ಬರು ಮುರುಗನ್ ಅಂತ ಹೇಳುವವರು ಆ ತನಿಖೆಯನ್ನು ವಹಿಸಿಕೊಂಡು ಚೆನ್ನಾಗಿ ನಡೀತು. ಆರು ತಿಂಗಳಿರುವಾಗ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹೋಯಿತು. ಮಾನ್ಯ ನರೇಂದ್ರ ಮೋದಿಯವರು ಬಿಜೆಪಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ಕೂಡಲೇ ಪ್ರಥಮವಾಗಿ ನಿಷ್ಠಾವಂತ ಅಧಿಕಾರಿ ಮುರುಗನ್ರ ಬದಲಾವಣೆಯಾಯಿತು. ಯಾಕಾಯ್ತು? ನಿಷ್ಠಾವಂತ ಅಧಿಕಾರಿಯ ಬದಲಾವಣೆ ಆಯಿತು. ಇದರ ಉದ್ದೇಶ ಏನು? ಯಾರು ಮಾಡಿದ್ರು? ಎಲ್ಲ ಪ್ರಶ್ನೆ ಆಗ್ತದೆ. ಅಲ್ಲಿಂದ ಪ್ರಾರಂಭ ಆಯ್ತು ಈ ತನಿಖೆ ಹಳ್ಳ ಹಿಡೀಲಿಕ್ಕೆ. ಹನ್ನೊಂದು ವರ್ಷ ತನಿಖೆ ನಡೆಸಿ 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 ಏನಾಯ್ತು? ಪಾಪ ಸಂತೋಷ್ ರಾವ್ ಅಂತ ಹೇಳುವನ್ನು ದಸ್ತಗಿರಿ ಮಾಡಿದ್ರು. ಪೊಲೀಸರು ಹೇಳಿದ್ದೆ ಅವರನ್ನೇ, ಸಿ I D ಅವರು ಹೇಳಿದ್ದವರನ್ನೇ, ಇವರು ಕರ್ಕೊಂಡು ಹೋದವರನ್ನೇ. ಒಬ್ಬ ಆರೋಪಿಯೇ ಅಲ್ಲ, ನಮ್ಗೆ ಗೊತ್ತಿದೆ. ಆ ಸಂದರ್ಭದಲ್ಲಿ ನಾವು ಆರೋಪಿ ಅಲ್ಲ ಅಂತ ಹೇಳಿದ್ರು ಕೇಳುವವರಿಲ್ಲ. ಆ ಸಂದರ್ಭ ಆ ರೀತಿ ಆಯ್ತು. ಆದ್ರೆ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳುವಂತ ರೀತಿಯಲ್ಲಿ ಮೊನ್ನೆ ಬಿಟ್ಟು ಕಳಿಸಿದ್ರು. ಹಾಗಾದ್ರೆ ಆರೋ ಆರೋಪಿ ಯಾರು? ಆರೋಪಿಯನ್ನು ಯಾಕೆ ದಸ್ತಗಿರಿ ಮಾಡಲಿಲ್ಲ? ಈ ಸಿ ಬಿ I ಏನ್ ಮಾಡಿತ್ತು? ನಿಷ್ಠಾವಂತ ಪ್ರಾಮಾಣಿಕ ಒಂದು ಸಂಸ್ಥೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತದ್ದು ಯಾವ ರೀತಿಯ ಕೆಲಸವನ್ನು ಮಾಡಿತ್ತು? ಮೋದಿ ಅವರು ಏನ್ ಮಾಡಿದರು? ನಮ್ಮ ಪ್ರಧಾನಿ ಯಾಕೆ ಹೀಗಾಯ್ತು? ಯಾಕೆ ಹಳ್ಳ ಹಿಡೀತು? ಯಾರಿದಕ್ಕೆ ಕಾರಣಕರ್ತರು? ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕಾಗಿದೆ. ಇದು ನಾವು ತಿಳ್ಕೊಳ್ಬೇಕು. ಆ ರೀತಿ ಹನ್ನೊಂದು ವರ್ಷಗಳ ತೀರ್ಪು ಬಂತು, ನಂತರ ತೀರ್ಪು ಬಂತು. ಸೌಜನ್ಯಳಿಗೆ ಅವಳ ಹೆತ್ತವರಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಿನ್ನೆ ತಾನೇ
ಒಬ್ಬ ಮನುಷ್ಯ, ನಾನು ಮನುಷ್ಯನಾಗಿ ಹುಟ್ಟಿದ್ದೇನೆ, ಮನುಷ್ಯನಾಗಿ ಬಾಳ್ಬೇಕು, ಮನುಷ್ಯನಾಗಿ ಸಾಯ್ಬೇಕು ಅಂತ ಹೇಳುವಂತ ಒಂದು ಇರಾದೆಯಲ್ಲಿರುವ ನಾನು, ನಿಮ್ಮ ಭಾವನೆಯೇ ನನ್ನಲ್ಲಿದೆ. ಆದರೆ ಒಬ್ಬ ಹುಡುಗಿ ಸತ್ತಿದ್ದಾಳೆ, ನ್ಯಾಯ ಕೊಡಿಸುವಂತದ್ದು ನನ್ನ ಧರ್ಮ.
ನಾನು ನ್ಯಾಯ ಕೊಡಿಸೇ ಇದ್ರೆ ನಾನು ಎಂ ಎಲ್ ಎ ಫಲ ಇಲ್ಲ. ಆ ದೃಷ್ಟಿಯಲ್ಲಿ ನಿಮ್ಗೆ ಹೇಳ್ತಾ ಇದ್ದೇನೆ, ಕತೆ ನಾನು ಹೇಳಿದ್ದು ಒಂದು ಎರಡು ಪರ್ಸೆಂಟ್ ಮಾತ್ರ, ತೊಂಬತ್ತೆಂಟು ಪರ್ಸೆಂಟ್ ಇನ್ನು ಹಾಗೇನೆ ಉಂಟು. ನಾನು ಹೇಳ್ತೇನೆ, ನೀವು ಕೊಟ್ಟರೆ ಒಂದು ಐದು ಹತ್ತು ಗಂಟೆ ಬೇಕಾಗಿತ್ತು ನನಗೆ, ಎಳೆ ಎಳೆಯಾಗಿ ಬಿಡಿಸಿಕೊಡ್ತೇನೆ. ಎಷ್ಟು ಮರ್ಡರ್ ಆಯ್ತು, ಎಷ್ಟಾಗಿದೆ, ಯಾರು ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಎಲ್ಲ ಕೊಡ್ತೇನೆ. ಇದೆಲ್ಲ ಆಗಿದೆ. ಆ ಬ್ರಾಹ್ಮಣ ಹುಡುಗಿಯನ್ನು ಕೊಂಡೋಗ್ಲಿಕ್ಕೆ ಮಾಡಿದ್ದು, ಸಿಕ್ಕಿದ್ದು ಗೌಡ್ರು. ಇದೆಲ್ಲ ಆಗಿ ಅವ್ರಿಗೆ ಕನ್ವಿನ್ಸ್ ಆಯ್ತು, ಆಯ್ತು ಆಯ್ತು ಒಂದೇ ಒಂದೇ ಅಂದೆ ನಾನು ಕ್ಲೋಸ್ ಕನ್ವಿನ್ಸ್ ಆಯ್ತು. ನಾನು ಈಗಲೇ ಹೋಗಿ ನಿಮಗೆ ಸಿ ಬಿ ಐಗೆ ಆರ್ಡರ್ ಮಾಡ್ತೇನೆ, ಸ್ಪೀಕರ್ಗೆ ಹೇಳಿ ನೀನು ತಕ್ಷಣ ಕೂರಿಸ್ಬೇಕು. ಆಯ್ತು ಬಂದೆ. ಇಲ್ಲಿ ಮೂರು ಜನ ಹೆಂಗಸರು ಕೇಳಿಸಿದೆ. ಒಬ್ಬ ನಮ್ಮ ಶಕುಂತಲಾ ಶೆಟ್ಟಿ ಅವರಿದ್ರು, ಮತ್ತಿಬ್ರು ಎಂ ಎಲ್ ಎಗಳನ್ನು ಲೇಡೀಸ್. ಒಂದು ಹತ್ತು ಹತ್ತು ನಿಮಿಷ ಮಾತಾಡಿದ್ರು. ಸಿದ್ದರಾಮಯ್ಯ ಬರುವಾಗ ಶಕುಂತಲಾ ಶೆಟ್ಟಿ ಮಾತಾಡ್ತಾ ಇದ್ರೆ, ಏಯ್ ಶೆಟ್ಟಿ ಕೂತ್ಕೊ, ಅವರಿಂದ ಅದು ಅಭ್ಯಾಸ. ಎಲ್ಲಿ ಸರ್ ನೀವು ಮಾತಾಡ್ತಾ ಇದ್ದು ನಾನು ಮಾತಾಡ್ತಾ ಇದ್ದೆ ಅಂತ ಅವ್ರು ಹೇಳಿದ್ರು. ಅಂತೂ ಅದು ಹದಿನೈದು ದಿವಸ ಮಾತಾಡಿದ್ರು. ನಾನು ಪುನಃ ಶುರು ಮಾಡಿದೆ. ಶುರು ಮಾಡಿದಾಗ ಅವ್ರಿಗೆ ಸಿಟ್ಟು ಬಂತು. ನಾನು ಸಿ ಬಿ ಐಗೆ ಕೇಸನ್ನು ಕೊಟ್ಟಿದ್ದೇನೆ ಅಂತೇಳಿ ಅನೌನ್ಸ್ ಮಾಡಿ ಹೋಗಿದ್ರು. ಏ ಆರ್ಡರ್ ಆಯ್ತಲ್ಲ ಮಾರ, ನಿನ್ನ ಇನ್ನು ನಾನು ಕನ್ಕ್ಲೂಷನ್ ಮಾಡ್ಬೇಕಲ್ಲ, ಇದನ್ನು ಒಂದು ಫುಲ್ ಸ್ಟಾಪ್ ಅಂತ ಬೇಕಲ್ಲ. ಒಟ್ಟಾರೆ ನಾನು ಹೋಗಿ ಹೋಗೋದ, ಅರ್ಧ ಗಂಟೆ ಕೂತ್ಕೊಳ್ಬೇಕು ನೀವು ಅಂತ ಹೇಳಿದೆ ಸ್ಪೀಕರ್ಗೆ. ನಾನು ನಿಮ್ಗೆ ಆರ್ಡರ್ ಮಾಡೋದು ಸರಿಯಲ್ಲ, ಆದರೆ ಇದು ಅಂತ ಗಂಭೀರವಾದ ಪ್ರಶ್ನೆ, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ಒಂದು ಮರ್ಡರ್ ರೀತಿಯಲ್ಲಿ ಆಗಿದೆ, ಮರ್ಡರ್ ಆಗಿದೆ ಅಂತ ಹೇಳೋದಿಲ್ಲ, ಆದ್ರೆ ಮಾಡಿಸಿದ್ದು ಅವರಲ್ಲ, ಆದ್ರೆ ಮರ್ಡರ್ ಆಗಿದೆ. ಈಗ ನಾನು ಹೆಗ್ಡೆಯವರು ಮಾಡಿಸಿದ್ದು ನಾನು ಹೇಳಿಲ್ಲ ಅಲ್ಲಿ, ಆದ್ರೆ ಅದು ಕೊನೆಗೆ ಮಾಡಿದ್ದು ಯಾವ ರೀತಿ ಆಯಿತು ಅಂತ ಹೇಳುವಂಥದ್ದನ್ನು ಅದನ್ನು ಎಕ್ಸ್ಪ್ಲೈನ್ ಮಾಡ್ಬೇಕು ನಾನು. ಅದಕ್ಕೆ ಅವಕಾಶ ಕೊಟ್ಟಿದ್ದು ಅವರಿಗೆ ಸ್ವಲ್ಪ ನೋವಾಯ್ತು. ನಾನು ಸ್ವಲ್ಪ ನೋ ಸ್ಪೀಕರಿಗೆ ಆ ರೀತಿ ಮಾತಾಡೋದು ಸಿಟ್ಟಿನಲ್ಲಿ ಕೂತ್ಕೊಂಡ್ರೆ ಕೂತೆ ಒಂದು ಎರಡು ಮೂರು ನಿಮಿಷ ಕೂತು ಅವರಿಗೆ ಸ್ವಲ್ಪ ಏನೋ ಆಯ್ತು. ಹಾ ಹೇಳು ಬಗ್ಗೆ ಮಾತಾಡ. ಹಾಗೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟರು, ಒಳ್ಳೆ ರೀತಿಯಲ್ಲಿ ಮಾತಾಡಿದೆ, ಆರ್ಡರ್ ಆಯ್ತು, ಒಳ್ಳೆ ರೀತಿಯಲ್ಲಿ ಹೋಯ್ತು ತನಿಖೆ, ನನಗೂ ಸಂತೋಷ ಆಯ್ತು. ಆದರೆ ಆರು ಏಳು ತಿಂಗಳು ಎಂಟು ತಿಂಗಳಾಗುವಾಗ ಒಂದು ಕಾಲು ಕೊಂಟಾಯ್ತು, ಸ್ವಲ್ಪ ಇನ್ನೊಂದು ಕಾಲು
ಯಾರಿಗೆ?
ಪ್ರಕರಣ ಕೇಸ್.
ಕೊಂಟಾಯ್ತು, ಕೈ ಹೀಗಾಯ್ತು ಅಷ್ಟೇ. ಅದು ಎಲ್ಲ ಹಾಗಾಗಲಿಕ್ಕೆ ಕಾರಣ ಇವರು ಡೆಲ್ಲಿಗೆ ಹೋದ್ರು. ಡೆಲ್ಲಿಗೆ ಹೋಗಿ ಬಾಯ್ ಬಾಯ್ ಯಾರು ಮೋದಿ ಬಾಯ್ ಮೋದಿ ಬಾಯ್ ಅಲ್ಲಿ ಬಿಜೆಪಿ ಸದಸ್ಯತನ ಪಡೆದು ಬಂದು ಈಗ ಹಳ್ಳ ಹಿಡಿದಿದೆ, ಇನ್ನೂ ಹೋಗಲಿಲ್ಲ, ತನಿಖೆ ಬಾಕಿ ಉಂಟು, ಮುಗ್ದಿಲ್ಲ. ಇದು ನನ್ನ ಕ್ಷೇತ್ರದ ನಾನು ಶಾಸಕನಾಗಿದ್ದ ಸಂದರ್ಭದ ಹುಡುಗಿಯ ಒಂದು ಮರಳು ಕೇಸಿನ ಒಂದು ಸಣ್ಣ ಅಂಶವನ್ನು ನಾನು ಈ ಸಂದರ್ಭ ಹೇಳ್ತಾ ಇದ್ದೇನೆ. ಇಂಥದ್ದು ಎಷ್ಟೋ ಉಂಟು. ಇನ್ನೊಂದು ದಿವಸ ನೀವು ಕರೆದ್ರೆ ಟೈಮ್ ಕೊಡಿ, ನಾನು ಇನ್ನು ಮಾತಾಡ್ತೇನೆ. ಅದು ಕೂಡ ಯಜಮಾನರುಗಳೆಲ್ಲ ಒಪ್ಪಿಗೆ ಕೊಡ್ಬೇಕು, ಇಲ್ಲದ್ರೆ ನಾನು ಮಾತಾಡ್ಬೇಕು ಅಂತೂ ನಾನು ಸೋಮನಾಥ್ ನಾಯಕರು ಬಹಳಷ್ಟು ಸಮಯ ಜೈಲಲ್ಲಿ ಮೂರು ತಿಂಗಳು ಅಂತ ಹೇಳಿದ್ರೆ ನೀವು ಮೂವತ್ತು ತಿಂಗಳು ಮೂರು ವರ್ಷದಾಗೆ ಆಗಿದೆ. ಇನ್ನು ಮುಂದೆ ಮಾತ್ರ ಜೈಲಿಗೆ ಹೋಗುದು ಬೇಡ. ಒಮ್ಮೆ ಹೋದ್ರೆ ಸಾಕು, ಎರಡನೇ ಸಾರಿ ಮೂರನೇ ಸಾರಿ ಅಂತ ಹೇಳಿದ್ರು, ಎರಡು ಸಾರಿ ಆಗಿದೆ, ಮೂರನೇ ಅಂತ ಹೇಳಿದ್ರು, ಮೂರನೇ ಬೇಡ, ಇದು ಅರ್ಥ ಇಲ್ಲ. ನಂತರ ನಾವು ನೀವು ಒಟ್ಟಿಗೆ ಅಂತ್ಯ ಆಗ್ತೇವೆ ಸ್ವಲ್ಪ ಸಮಯದಲ್ಲಿ. ಅಲ್ಲಿವರೆಗೆ ಮಾತ್ರ ಈ ರೀತಿಯಲ್ಲಿ ನಾವು ಇರಬೇಕು. ನಮ್ಮ ನಮ್ಮ ಯಾವುದೇ ರೀತಿಯಲ್ಲಿ ನಮ್ಮ ಇದರಲ್ಲಿ ಬದಲಾವಣೆ ಆಗಬಾರ್ದು.
ವರ್ಷ ಗ್ಯಾಪ್ ಉಂಟು.
ನೇರತನ, ದಿಟ್ಟತನ ಅದೆಲ್ಲ ನಮ್ಮಲ್ಲಿ ಇರಬೇಕು. ನಮ್ಮನ್ನು ಯಾರು ರಕ್ಷಣೆ ಮಾಡೋದಿಲ್ಲ, ಜನ ರಕ್ಷಣೆ ಮಾಡೋದಿಲ್ಲ. ಇಷ್ಟೆಲ್ಲ ಮಾಡಿ ನನ್ನನ್ನು ಒಮ್ಮೆ ಸೋಲಿಸಿದ್ರು. ಇಪ್ಪತ್ತೆರಡು ಸಾವಿರ ಮತಗಳ ಅಂತರದಿಂದ ಸೋಲಿಸಿದ್ರು. ಹತ್ತು ಮೂವತ್ತೈದು ಸಾವಿರ ಜನಕ್ಕೆ ನನ್ನ ಕೈಯಲ್ಲೇ ನಾನು ಬರೆದು ಅಕ್ರಮ ಸಕ್ರಮದಲ್ಲಿ ಮಂಜೂರು ಮಾಡಿಕೊಟ್ಟೆ ಯಜಮಾನ. ಸುಮಾರು ಇಪ್ಪತ್ತು ಇಪ್ಪತ್ನಾಲ್ಕು ಸಾವಿರ ಜನಕ್ಕೆ ninety four C ninety four C C ಅಲ್ಲಿ ಮಂಜೂರು ಮಾಡಿಕೊಟ್ಟೆ. ನಾನು ದೇವರಿಗೆ ಸರಿಯಾಗಿ ಯಾವನೇ ಒಬ್ಬನಿಗೆ ಅನ್ಯಾಯ ಆಗಬಾರ್ದು ಹೇಳಿ ಆ ರೀತಿಯಲ್ಲಿ ಸಹಾಯವನ್ನು ಮಾಡಿದ್ದೇನೆ. ನನ್ನ ಕಿಸೆಯನ್ನು ಹಾಕೊಂಡಿದ್ದೇನೆ, ಎಲ್ಲ ರೀತಿಯಲ್ಲಿ ಮಾಡಿದ್ದೇನೆ. ಆದರೆ ಚುನಾವಣೆಯಲ್ಲಿ ದುಡ್ಡೇ ದೊಡ್ಡಪ್ಪ ಅಂತ ಹೇಳುವಂತ ರೀತಿಯಲ್ಲಿ ಹೋಯಿತು. ಅದಕ್ಕೆ ನಾನು ಈ ಸರಿ ಸೆಲೆಕ್ಟ್ ಹೊಡಿತಾ ಇದ್ದೇನೆ, ದುಡ್ಡೇ ದೊಡ್ಡಪ್ಪ ನನಗೆ ಬೇಡ, ನನಗೆ ದುಡ್ಡು ಬೇಡ, ನಾನು ದುಡ್ಡು ಕೊಡುವುದಿಲ್ಲ, ನಾನು ಕೊಡುವುದಿಲ್ಲ, ನಾನು ಸ್ಪರ್ಧೆನೇ ಮಾಡುವುದಿಲ್ಲ, ಮರ್ಯಾದೆಯಲ್ಲಿ ಬದುಕ್ತೇನೆ ಅಂತ ಹೇಳಿ ಒಂದು ತೀರ್ಮಾನ ಮಾಡಿದ್ದೇನೆ. ಮುಂದಕ್ಕೂ ಮನುಷ್ಯನಾಗಿ ಬದುಕ್ತೇನೆ, ಮನುಷ್ಯನಾಗಿ.